ಈ ಒಂದು ಸ್ವೀಪ್ ಟ್ಯಾಬ್ಲು ಆದರೆ ಚುನಾವಣಾ ಪರ್ವ ದೇಶದ ಗರ್ವ ಎಂಬ ಒಂದು ಥೀಮ್ ಇಟ್ಕೊಂಡು ಏನು ನಮ್ಮ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ತುಂಬ ಒಳ್ಳೆಯ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಈ ಒಂದು ಟ್ಯಾಬ್ಲುವನ್ನು ತಯಾರು ಮಾಡಿದ್ದಾರೆ. ಆ ಟ್ಯಾಬ್ಲುವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷರು ಹಾಗೂ ಅಪರ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತಿನ ಯೋಜನಾ ನಿರ್ದೇಶಕರು ಸೇರಿದಂತೆ ಎಲ್ಲ ಆ, ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಕೂಡ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಯೂತ್ ಐಕಾನ್ ಹಾಗೂ ಆ, ವಿಶೇಷ ಚೇತನರ ಐಕಾನ್ ಇಬ್ಬರು ಕೂಡ ಪಾಲ್ಗೊಂಡಿದ್ದಾರೆ. ಸೊ ಅವರೆಲ್ಲರಿಗೂ ನಾನು ಸ್ವಾಗತಿಸಿ ಮತ್ತೊಮ್ಮೆ ಆ, ಈ ಒಂದು ಸ್ವೀಪ್ ಟ್ಯಾಬ್ಲುವನ್ನು ತುಂಬ ಚೆನ್ನಾಗಿ ಮಾಡಿರುವ ಸಿ ಇ ಒ ಅವರಿಗೆ ಮತ್ತು ಅವರ ತಂಡಕ್ಕೆ ಅಭಿನಂದನೆಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಸೋಕೆ ಬಯಸ್ತೀನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲಿ ಆ, ನಾಲ್ಕು ಬಿಜಾಪುರ ಪರಿಶಿಷ್ಟ ಜಾತಿ ಲೋಕಸಭಾ ಮತಕ್ಷೇತ್ರಕ್ಕೆ ಚುನಾವಣೆ ಏಳನೇ ತಾರೀಕು ಮೇ ತಿಂಗಳು ಜರುಗಲಿದೆ. ಅದಕ್ಕೆ ಇವತ್ತಿಂದ ನಾಮಪತ್ರವನ್ನು ಆ, ಸಲ್ಲಿಕೆ ಮಾಡೋಕ್ಕೆ ವಿವಿಧ ಪಕ್ಷಗಳ ಆ, ಅಭ್ಯರ್ಥಿಗಳು ಶುರು ಮಾಡ್ತಾರೆ. ಅದೇ ರೀತಿ ಇಂಡಿಪೆಂಡೆಂಟ್ ಅಭ್ಯರ್ಥಿಗಳು ಕೂಡ ಆ, ಪಾಲ್ಗೊಳ್ಳಲಿದ್ದಾರೆ. ಆದರೆ ಮುಂದಿನ ದಿವಸಗಳಲ್ಲಿ ಇನ್ನೂ ಚುನಾವಣೆಗೆ ಸಂಬಂಧಪಟ್ಟ ಚಟುವಟಿಕೆಗಳು ತುಂಬ ಜರೂರಿಯಾಗಿ ಆಗಲಿದೆ. ಅದರಲ್ಲಿ ನಮ್ಮ ಸ್ವೀಪ್ ಚಟುವಟಿಕೆಗಳು ಕೂಡ ತುಂಬ ಬೇಗನೆ ನಡೀತಾ ಇದೆ. ಸೊ ಇವತ್ತು ಈ ಟ್ಯಾಬ್ಲುದಿಂದ ಒಂದು ಒಳ್ಳೆಯ ಆ, ತಿಳುವಳಿಕೆ ನಮ್ಮ ಜಿಲ್ಲೆಯ ಜನತೆಗೆ ಸಿಗಬೇಕನ್ನ ನಾನು ಹೇಳ್ತೀನಿ. ಎಲೆಕ್ಷನ್ ಮುಗಿಯುವ ದಿನಾಂಕ ಬರೀ ಆರು ಏಳನೇ ತಾರೀಕು ಬರೀ ಕೂಡ ಈ ಟ್ಯಾಬ್ಲು ಎಲ್ಲ ಹಳ್ಳಿಗಳಿಗೆ ತಿರುಗಾಡಬೇಕು, ಹಳ್ಳಿ ಹಳ್ಳಿ ಆ, ಜನರಿಗೆ ಒಂದು ಅರಿವು ಮೂಡಿಸಬೇಕು. ಆ, ಯಾವುದು ಮತ ಆ, ಹರಾಜಿಗೋ ಅಥವಾ ಮಾರಾಟಕ್ಕೋ ಇಲ್ಲ ಅನ್ನೋ ಒಂದು ಕಟ್ಟುನಿಟ್ಟಿನ ಒಂದು ಸಂದೇಶವನ್ನು ಈ ಟ್ಯಾಬ್ಲು ಮುಖಾಂತರ ಸಾರ್ವಜನಿಕರಿಗೆ, ಮತದಾರರಿಗೆ ತಿಳಿಸ್ಬೇಕು. ಅದೇ ರೀತಿ ಆ, ನೂತನವಾಗಿ ಏನು ಯಂಗ್ ವೋಟರ್ಸ್ನ ಹೇಳ್ತೀವೋ ಅವರು ಮತ್ತು ಉಳಿದ ವೋಟರ್ಸ್ಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಮ್ಮ ಪೋಲ್ ಪರ್ಸೆಂಟೇಜ್ ಎಂಬತ್ತು ಎಂಬತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ಕೂಡ ಪ್ರಚಾರವನ್ನು ಈ ಟ್ಯಾಬ್ಲು ತೊಡಗಿಸ್ಕೊಳ್ಬೇಕು ಅಂತ ನಾನು ಹೇಳ್ತೀನಿ. ಅದೇ ರೀತಿ ಆ, ಏನೇನು ನಾವು ಸೌಲಭ್ಯಗಳು ಕೊಡ್ತಾ ಇದ್ದೀವಿ, ಎ ಎಮ್ ಎಫ್ನ ಏನು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಮತಗಟ್ಟೆಗಳಲ್ಲಿ ಕೊಡ್ತಾ ಇದ್ದೀವಿ, ಅದ್ರ ಬಗ್ಗೆ ಕೂಡ ತಿಳುವಳಿಕೆಯನ್ನು ಕೊಡಬೇಕಾಗುತ್ತೆ. ಅದೇ ರೀತಿ ಈ ಸಿ ವಿಜಿಲ್ ಇರಲಿ ಅಥವಾ ನೈನ್ಟೀನ್ ಫಿಫ್ಟಿ ಇರಲಿ, ಈ ಥರ ಹೆಲ್ಪ್ ಲೈನ್ಗಳ ಮುಖಾಂತರ ಹೇಗೆ ನಾವು ಮತದಾರರಿಗೆ ಒಂದು ಅನುಕೂಲ ಮಾಡಿಕೊಡ್ತೀವಿ ಎಂಬುದು ಕೂಡ ಪ್ರಚಾರವನ್ನು ಆ, ಮುಂದೆ ಬರೆಯಬೇಕಾಗುತ್ತೆ. ಇದೇ ರೀತಿ ವಿವಿಧ ಚಟುವಟಿಕೆಗಳನ್ನು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಮಾಡಬೇಕು. ಅದೇ ರೀತಿ ಆಯಾ ಮತಕ್ಷೇತ್ರಗಳಲ್ಲಿ, ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ ಅಲ್ಲಿ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಈ ತರ ವಿನೂತನ ಚಟುವಟಿಕೆಗಳು ಮಾಡುವುದರಿಂದ ಒಳ್ಳೆಯ ಸ್ವೀಪ್ ಚಟುವಟಿಕೆಗಳು ನಮ್ಮ ಜಿಲ್ಲೆಯಲ್ಲಿ ಆಗಬೇಕು ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.